ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ ಆರನೇ ದಿನ. ನಾವು ಇವತ್ತು Katyayini ದೇವಿನ ಪೂಜೆ ಮಾಡ್ತೀವಿ. ಮೊದಲಿಗೆ Katyayini ದೇವಿಯ ಚರಿತ್ರೆನ ತಿಳ್ಕೊಂಡು ಅದಾದ್ಮೇಲೆ ಆ ತಾಯಿಯ ಸ್ಪಿರಿಚುವಲ್ ಮೀನಿಂಗ್ನ ತಿಳ್ಕೊಳ್ಳೋಣ. ನಾವು ಇದುವರೆಗೂ ನೋಡ್ತಾ ಬಂದಿದ್ದಂಗೆ ದೇವತೆ ಮತ್ತೆ ರಾಕ್ಷಸರ ಮಧ್ಯೆ ಫೈಟ್ ನಡೀತಾನೆ ಇದೆ. ಸುರ ಅಸುರರ ಮಧ್ಯೆ ಯಾವಾಗ್ಲೂ ಕಂಟಿನ್ಯೂಸ್ ಫೈಟ್ ನಡೆಯುತ್ತೆ. ಒಂದು ದೇವತೆಗಳು ತಪ್ಪಿಸ್ಕೊಂಡು ಓಡೋಗ್ತಾರೆ ಅಥವಾ ರಾಕ್ಷಸರ ಮೇಲೆ ಮತ್ತೆ ಅಟ್ಯಾಕ್ ಮಾಡ್ತಾರೆ. ಇದು ನಡೀತಾನೆ ಹೋಗ್ತಿದೆ. ಆ ಕಾರಣಕ್ಕೆ ಒಂದೊಂದು ದೇವರುಗಳು ಅವತಾರ ತಗೊಂಡು ಆ ರಾಕ್ಷಸರನ್ನ ವಧೆ ಮಾಡ್ತಾರೆ. ಈ Katyayini ದೇವಿಯ ಜನನ ಆಗೋದಕ್ಕೆ ಕಾರಣವಾಗಿದ್ದು ರಂಭ ಅನ್ನೋ ಒಬ್ಬ ರಾಕ್ಷಸ. ಏನು, ಯಾರು ಇವನು ರಂಭ ಅಂದ್ರೆ, ಇವನು ಕೂಡ ಒಬ್ಬ ರಾಕ್ಷಸನಾಗಿ ಘೋರ ತಪಸ್ಸಿಗೆ ಇಳಿತಾನೆ. ಯಾವಾಗ ಘೋರ ತಪಸ್ ಮಾಡ್ತಾರೆ ಅವರಲ್ಲಿ ಪುಣ್ಯ ಬಂದೇ ಬರುತ್ತೆ. ಪುಣ್ಯ ಬಂದಿದ ತಕ್ಷಣನೇ ಅವ್ರು ಕೇಳುವಂತ ರಿಕ್ವೆಸ್ಟ್ ನ ಫುಲ್ಫಿಲ್ ಮಾಡ್ಲೇಬೇಕು, ಅಂದ್ರೆ ಈಡೇರಿಸಲೇಬೇಕು ದೇವತೆಗಳು. ಆ ಕಾರಣಕ್ಕೆ ಬ್ರಹ್ಮ ಅವನಿಗೆ ಏನು ಬೇಕು ಅಂತ ಕೇಳಿದಾಗ ರಂಭ ಕೇಳುವಂತದ್ದು ಮೂರು ರಿಕ್ವೆಸ್ಟ್. ಏನು ಅಂದ್ರೆ, ಅವನ್ ಹುಟ್ಟೋ ಅಂತ ಮಗುಗೆ ಅಮರತ್ವ ಇರ್ಬೇಕು ಅಂತ ಫಸ್ಟ್ ರಿಕ್ವೆಸ್ಟ್ ಮಾಡಿದ್ರೆ, ಅವನು ಇಡೀ ಜಗತ್ತಿನಲ್ಲಿ ಪ್ರಸಿದ್ಧನಾಗ್ಬೇಕು, ಮತ್ತೆ ಅವನಲ್ಲಿರುವಂತ ಶಕ್ತಿ ವಿಶೇಷವಾಗಿ ಯಾರಲ್ಲೂ ಇರಬಾರ್ದು ಅಂತ ಅವನು ಕೇಳ್ಕೊಂತಾನೆ. ಅವನಲ್ಲಿ ಪುಣ್ಯ ಇದ್ದಾಗ ದೇವತೆಗಳು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಲೇಬೇಕಾಗಿರುತ್ತೆ. ಆದ್ರೆ ಬ್ರಹ್ಮ ಒಂದು ಕಂಡೀಷನ್ ಆಗ್ತಾನೆ. ಏನು ಅಂದ್ರೆ, ಈ ಎಲ್ಲಾ ಗುಣಗಳು ಅವನಲ್ಲಿ ಇರುತ್ತೆ, ಆದ್ರೆ ಅವನಿಗೆ ಸಾವು ಬಂದು ಕೇವಲ ಹೆಣ್ಣು ಮಕ್ಕಳಿಂದ ಮಾತ್ರ ಸಾಧ್ಯ ಅಂತ ಅದ್ರ ಜೊತೆ ಕಂಡೀಷನ್ ನ ಹಾಕ್ತಾನೆ. ಆಗ ರಂಭ ಅನ್ಕೊಂತಾನೆ, ಒಂದು ಹೆಣ್ಣು ಮಗಳು ನನ್ನ ಅಮರತ್ವ ಪಡೆದಿರೋ ಮಗನ್ನ ಸಾಯ್ಸಕ್ ಸಾಧ್ಯನಾ ಅನ್ಬಿಟ್ಟು ಅದಕ್ಕೆ ಒಪ್ಕೊಂಡ್ಬಿಡ್ತಾನೆ. ಅದಾದ್ಮೇಲೆ ರಂಭನಿಗೆ ಹುಟ್ಟುವಂತ ಮಗ ಬಂದು ಮಹಿಷ. ಆ ಮಹಿಷಾಸುರನ್ನ ಸಾಯಿಸಕ್ಕೋಸ್ಕರನೇ Katyayini ಜನ್ಮ ತಾಳೋದು. ಈ ಮಹಿಷಾಸುರ ಏನ್ ಮಾಡ್ತಾನೆ ಅಂದ್ರೆ, ಅವನ ಅಹಂಕಾರದ ಗುಣ ಮೇನ್ ಆಗಿ ಮಹಿಷಾಸುರ ರೆಪ್ರೆಸೆಂಟ್ ಮಾಡೋದು ಈಗೋ. ಆ ಅಹಂಕಾರ ಎಷ್ಟು ಜಾಸ್ತಿ ಇರುತ್ತೆ ಅಂದ್ರೆ, ಭೂಲೋಕದಲ್ಲದೇನೆ ದೇವತೆಗಳ ಲೋಕದಲ್ಲೂ ಕೂಡ ಅವನ ದಾಳಿನ ನಡೆಸ್ತಾನೆ. ಇಡೀ ದೇವತೆಗಳ ಸಾಮ್ರಾಜ್ಯನ ಧ್ವಂಸ ಮಾಡ್ತಾನೆ. ಇಂದ್ರನ ಪದವಿನೂ ಕೂಡ ಕಿತ್ಕೊಂತಾನೆ. ಇದನ್ನೆಲ್ಲ ಗಮನಿಸಿದಂತ ದೇವತೆಗಳು ಆದಿಶಕ್ತಿಗೆ ಮೊರೆ ಹೋಗ್ತಾರೆ ಇವನನ್ನ ಸಾಯಿಸೋದಕ್ಕೋಸ್ಕರ. ಆದಿಶಕ್ತಿ ರಾಜರಾಜೇಶ್ವರಿ Katyayini ಅವತಾರ ತಗೊಂಡು ಈ ಮಹಿಷಾಸುರನ್ನ ಸಾಯಿಸ್ತಾಳೆ. ಇದು ಸ್ಟೋರಿ ಹೇಳುವಂಥದ್ದು. ಈಗ ಸ್ಪಿರಿಚುವಲ್ ಆಸ್ಪೆಕ್ಟ್ 5 ದಿನದಿಂದ ನೋಡ್ತಾ ಬರ್ತಿದ್ದೀರಾ, ಒಬ್ಬ ಸಾಧಕ ಬೆಳೀತಾ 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 ತನ್ನಲ್ಲಿರುವಂತ ರಾಕ್ಷಸ ಗುಣನ ಸಾಯಿಸೋದೇ ರಾಕ್ಷಸರನ್ನ ಸಾಯಿಸೋ ಅರ್ಥ. ಏನದು ಗುಣಗಳು? ರಾಕ್ಷಸ ಗುಣ ನಮ್ಮದೇ ಆದಂತ ಕೋಪ, ದ್ವೇಷ, ಹೊಟ್ಟೆ ಕಿಚ್ಚು, ಕೊಂಕು ಗುಣ, ಮತ್ತೊಬ್ರಿಗೆ ಕೆಟ್ಟದ್ ಬಯಸೋ ಗುಣ, ಇದೆಲ್ಲವೂ ಕೂಡ ನಮ್ಮಲ್ಲಿರುವಂತ ರಾಕ್ಷಸ ಗುಣಗಳು. ಇದು ಎಲ್ಲದನ್ನು ಮೀರಿದ್ದು ಒಂದು ಗುಣ ಬಂದು ಅದು ಅಹಂಕಾರ. ಈ ಅಹಂಕಾರ ಯಾವಾಗ ನಮ್ಮಲ್ಲಿ ಇರುತ್ತೋ ಅದು ನಮ್ಮನ್ನ ಇಡೀ ಎಲ್ಲಾ ಗುಣಗಳನ್ನು ಹೈಲೈಟ್ ಮಾಡಿಸಿ ನಮ್ಮನ್ನ ಅಧೋಗತಿಗೆ ಕರ್ಕೊಂಡೋಗುತ್ತೆ. ಈ ಅಹಂಕಾರನ ರೆಪ್ರೆಸೆಂಟ್ ಮಾಡೋನೆ ಮಹಿಷಾಸುರ. ಯಾವಾಗ ನಮ್ಮಲ್ಲಿರುವಂತ ಈಗೋ ನಮ್ಮನ್ನೇ ನಮ್ಮ ಮಾತು ಕೇಳ್ದಂಗ್ ಮಾಡುತ್ತೆ, ನಮ್ಮ ಮನಸ್ಸನ್ನ ಮಾಯೆಯಲ್ಲಿ ಸಿಗಾಕ್ಸುತ್ತೆ. ಅದನ್ನೇ ಕಥೆಯಲ್ಲಿ ಹೇಳ್ತಿದ್ದಾರೆ, ಯಾವಾಗ ಈ ಮಹಿಷಾಸುರ ನನ್ನಲ್ಲಿ ಜಾಗೃತನಾಗ್ತಾನೋ ನನ್ನಲ್ಲಿರುವಂತ ಇಂದ್ರಿಯಗಳು ನನ್ನ ಸೀಮಿತನ ಕಳ್ಕೊಳ್ಳುತ್ತೆ. ಆ ಕಳ್ಕೊಳ್ಳೋದ್ನೇ ಸ್ಟೋರಿಲಿ ಹೇಳ್ತಿದ್ದಾರೆ, ಇಂದ್ರ ಪದವಿನ ಕಳ್ಕೊಂಡ ಅಂತ. ಇಂದ್ರ ಅಂದ್ರೆ ಯಾರು ಇಂದ್ರಿಯಗಳಿಗೆ ರಾಜ. ನಮ್ಮಲ್ಲಿರುವಂತ ಇಂದ್ರಿಯಗಳು ಸೆನ್ಸಸ್ ಕಂಟ್ರೋಲ್ ತಪ್ಪಿದ್ರೆ ನಾವು ಕೂಡ ಇಂದ್ರನ ಪದವಿನ ಕಳ್ಕೊಂಡಂಗೆ ಲೆಕ್ಕ. ನಾವು ಇಂದ್ರನಾಗ್ಬೇಕಂದ್ರೆ ನಿಮ್ಮಲ್ಲಿರುವಂತ ಪಂಚೇಂದ್ರಿಯಗಳನ್ನು ಕಂಟ್ರೋಲ್ ಮಾಡಿದ್ರೆ ನೀವು ಕೂಡ ಇಂದ್ರನಾಗ್ತೀರಾ. ಈ ಇಂದ್ರಿಯಗಳು ಕಂಟ್ರೋಲ್ ಬರ್ಬೇಕು, ನಿಗ್ರಹ ಮಾಡ್ಬೇಕು ಅಂದ್ರೆ ನಿಮ್ಮಲ್ಲಿರುವಂತ ಅಹಂಕಾರ ಸಾಯ್ದೆ ಬೇರೆ ಆಪ್ಷನ್ನೇ ಇಲ್ಲ. ಆ ಕಾರಣಕ್ಕೆ ನಮ್ಮಲ್ಲಿರುವಂತ ಮಹಿಷಾಸುರನ್ನ ಸಾಯಿಸ್ಕೊಳ್ಳೋದು ಅಂದ್ರೆ ನಮ್ಮಲ್ಲಿರುವಂತ ಅಹಂಕಾರನ ಸಾಯಿಸ್ಕೊಳ್ಳೋದು. ಹಾಗಾದ್ರೆ ಅಹಂಕಾರ ಸಾಯಿಸೋದಕ್ಕೆ ಏನು ದಾರಿ ಅಂದ್ರೆ ಒಂದೇ ದಾರಿ, ಶರಣಾಗತಿ. ಅಹಂಕಾರನ ಯಾವಾಗ ನಾವು ಸಾಯಿಸ್ಬೇಕು ಅಂತ ನಿರ್ಧಾರ ಮಾಡ್ತೀವಿ ಅಂದ್ರೆ ನಮ್ಮಲ್ಲಿರುವಂತ ಶರಣಾಗತಿ ಕ್ವಾಲಿಟಿನ ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ. ಯಾವಾಗ ನೀವು ಪ್ರತಿಯೊಂದು ದೇವ್ರಿಗಾಗ್ಲಿ, ಗುರುಗಳಿಗಾಗ್ಲಿ, ಅಥವಾ ನಿಮ್ಮ ಜೀವನಕ್ಕಾಗ್ಲಿ, ಅಥವಾ ನೀವು ಇರೋ ಪರಿಸ್ಥಿತಿಗೆ ಒಪ್ಕೊಂಡು ಅದನ್ನ ಶರಣಾಗತಿಯಿಂದ ಅಕ್ಸೆಪ್ಟ್ ಮಾಡಿ ಜೀವನ ನಡ್ಸ್ಕೊಂಡು ಹೋಗ್ತಿರೋ, ಆಗ ನಿಮ್ಮಲ್ಲಿರೋ ಅಹಂಕಾರ, ನಾನು, ನನ್ನತನ ಅನ್ನೋದು ಸಾಯ್ತಾ ಹೋಗುತ್ತೆ. ಅದನ್ನೇ ನಮ್ಮೊಳಗಿರುವಂತ ಮಹಿಷಾಸುರನ್ನ ಸಾಯಿಸೋದು. ಯಾವಾಗ ನೀವು ನಿಮ್ಮ ಅಹಂಕಾರ ಸಾಯಿಸ್ತೀರಾ, ಆಟೋಮೆಟಿಕಲಿ ನೀವು Katyayini ಆಗ್ತೀರಾ ಅಂತ ಅರ್ಥ. ಇದು ಸ್ಪಿರಿಚುವಲ್ ಆಸ್ಪೆಕ್ಟ್. ಕೊನೆಯದಾಗಿ ಮನುಷ್ಯ ಆಧ್ಯಾತ್ಮಿಕ ಘಟ್ಟದಲ್ಲಿ ಕೊನೆಯದಾಗಿ ಉಳ್ಕೊಳ್ಳೋದು ಅಹಂಕಾರ ಒಂದೇ. ಅಹಂಕಾರನ ಯಾವಾಗ ದಾಟ್ತೀರಾ ನೀವು ಈ ಭವಬಂಧನದ ಅಲ್ಟಿಮೇಟ್ ಸ್ಟೇಜ್ನ ರೀಚ್ ಆಗ್ತೀರಾ ಅಂತ ಕರೀತಾರೆ. ಇದು ಸ್ಟೋರಿ ಪ್ರಕಾರ ಹೇಳ್ತಿದ್ದಾರೆ. ಈಗ ಬ್ರಹ್ಮಾಂಡದಲ್ಲಿ ಮಹಿಷಾಸುರನ್ನ ಸಾಯಿಸಿರುವಂತ ಕಾತ್ಯಾಯಿನಿನ ಪೂಜೆ ಮಾಡೋದು ಹೇಗೆ, ಮತ್ತೆ ಆ Katyayini ಅಹಂಕಾರ ಮೀರಿದವಳನ್ನ ನಾವು ಬ್ಲೆಸ್ಸಿಂಗ್ಸ್ ಕೇಳೋದು ಹೇಗೆ ಅಂದ್ರೆ ಅವಳ ಮಂತ್ರನ ಜಪಿಸೋದ್ರಿಂದ. ಆ ದೇವಿಯ ಮಂತ್ರ ಬಂದು ಈ ರೀತಿ ಇರುತ್ತೆ.
ಚಂದ್ರಹಾಸೋಜ್ಜ್ವಲಕರ ಶಾರ್ದೂಲವರವಾಹನ Katyayini ಶುಭಂ ದದ್ಯ ದೇವಿ ದಾನವಘಾತಿನಿ. ಚಂದ್ರಹಾಸೋಜ್ಜ್ವಲಕರ ಶಾರ್ದೂಲವರವಾಹನ Katyayini ಶುಭಂ ದದ್ಯ ದೇವಿ ದಾನವಘಾತಿನಿ.
ಈ ಮಂತ್ರನ ನೀವು 108 ಸಾರಿ ಅಥವಾ 48 ಸಾರಿನಾರು ಮಿನಿಮಮ್ ಹೇಳಿ. ಇದು ತುಂಬಾ ದೊಡ್ಡದಾಯ್ತು, ಹೇಳಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ತಾಯಿಯ ಬೀಜಾಕ್ಷರ ಮಂತ್ರನೂ ಕೂಡ ಚಾಂಟ್ ಮಾಡ್ಬೋದು. ಆ ಬೀಜಾಕ್ಷರ ಮಂತ್ರ
ಓಂ ಐಂ ಹ್ರೀಂ ಕ್ಲೀಂ ಕಾತ್ಯಾಯಿನಿಯೈ ನಮಃ. ಓಂ ಐಂ ಹ್ರೀಂ ಕ್ಲೀಂ ಕಾತ್ಯಾಯಿನಿಯೈ ನಮಃ.
ಈ ದಿನ ದೇವಿ ಬಂದು ಕೆಂಪು ಸೀರೆಯಲ್ಲಿ ಪ್ರತ್ಯಕ್ಷಳಾದ್ಲು ಅಂತ ಕರೀತಾರೆ. ಆ ಕಾರಣಕ್ಕೆ ನೀವು ಕೂಡ ಕೆಂಪು ಸೀರೆನ ಉಟ್ಕೊಂಡು ದೇವಿಯ ರೀತಿನ ಅಲಂಕಾರ ಮಾಡಿ ಆ ದೇವಿಗೆ ಪೂಜೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅದ್ರ ಜೊತೆ ಈ ದೇವಿಗೆ ಪ್ರಿಯವಾದಂತಹ ನೈವೇದ್ಯ ಬಂದು ಜೇನುತುಪ್ಪ, ಹನಿನ ಯೂಸ್ ಮಾಡಿ ಆ ದೇವಿಗೆ ನೈವೇದ್ಯ ಕೊಡಿ. ಅದೇ ರೀತಿ ಈ ದೇವಿ ಗುರುಗ್ರಹಕ್ಕೆ ಅಧಿಪತಿಯಾಗಿರ್ತಾಳೆ. ಆ ಕಾರಣಕ್ಕೆ ಗುರುವನ್ನು ಕೂಡ ನಾವು ಓಲೈಸ್ಕೊಳ್ಳೋದ್ರಿಂದ ಈ ತಾಯಿ ಪ್ರಸನ್ನಳಾಗ್ತಾಳೆ. ಆ ಗುರುವಿನ ಮಂತ್ರ ಚಾಂಟ್ ಮಾಡಿ 108 ಸಾರಿ ಗುರುವಿನ ಮಂತ್ರ ಜಪಿಸೋದ್ರಿಂದ ಆ ಗುರುವಿನ ಬ್ಲೆಸ್ಸಿಂಗ್ಸ್ ನಿಮ್ಗೆ ಸಿಗುತ್ತೆ. ಗುರುವಿನ ಮಂತ್ರ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಇದು ಸಿಂಪಲ್ ಮಂತ್ರ. ಇದನ್ನ 108 ಟೈಮ್ಸ್ ಚಾಂಟ್ ಮಾಡಿ. ಈ ರೀತಿ ಮಂತ್ರನ ಹೇಳಿ ಆ ದೇವಿಯ ಫ್ರೀಕ್ವೆನ್ಸಿಗೆ ನೀವು ಟ್ಯೂನ್ ಆಗಿ ಆ ದೇವಿನ ಪೂಜೆ ಮಾಡಿ. ಗುರುವಿನ ಮಂತ್ರ ಹೇಳ್ಬೇಕಾದ್ರೆ ನೀವು ಕಡಲೆಕಾಳು ಅದನ್ನ ನಿಮ್ಮ ಹಾರ್ಟ್ ಹತ್ರ ಇಟ್ಕೊಂಡು ಕಂಟಿನ್ಯೂಸ್ ಈ ಮಂತ್ರನ ಚಾಂಟ್ ಮಾಡಿ ಆ ದೇವಿಯ ಪಾದದ ಹತ್ರ ಅದನ್ನ ಅರ್ಪಿಸಿದ್ರೆ ಗುರು ಪ್ರಸನ್ನನಾಗ್ತಾನೆ. ಈ ರೀತಿ ಕಂಟಿನ್ಯೂಸ್ ಇಬ್ರು ಮಂತ್ರನು ಚಾಂಟ್ ಮಾಡಿ ಅವರ ಬ್ಲೆಸ್ಸಿಂಗ್ಸ್ ನಿಮ್ಗೆ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ. ಇನ್ ಕೇವಲ ಉಳ್ದಿರೋದು 4 ದಿನ. ಆ ದೇವಿಯರ ಸಾಧನೆನ ಹೀಗೆ ಮುಂದುವರಿಸಿ ಅವರನ್ನ ಓಲೈಸ್ಕೊಳ್ಳೋದ್ರಲ್ಲಿ ನೀವು ಯಶಸ್ಸು ಪಡೀಲಿ ಅಂತ ನಾನು ಕೇಳ್ಕೊಂತೀನಿ.